ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ Health Tips in Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಲಿವರ್ ಸಮಸ್ಯೆ ಇದ್ದವರು ಯಾವೆಲ್ಲ ಆಹಾರ ಪದಾರ್ಥಗಳಿಂದ ದೂರವಿದ್ದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಲಿವರ್ಗೆ ಸಂಬಂಧಪಟ್ಟ ಸಮಸ್ಯೆಗಳು ಹೆಚ್ಚಾಗುತ್ತಾ ಇದೆ. ನಿಮಗೂ ಕೂಡ ಲಿವರ್ಗೆ ಸಂಬಂಧಪಟ್ಟ ಸಮಸ್ಯೆ ಇದ್ದರೆ ಖಂಡಿತವಾಗಲೂ ಕೂಡ ಈ ವಿಡಿಯೋನು ನೀವು ಕೊನೆವರೆಗೂ ನೋಡಿ. ಹಾಗೆಯೇ ಮುಂದೆ ಲಿವರ್ ಸಮಸ್ಯೆ ಬರಬಾರ್ದು ಅಂದರೂ ಕೂಡ ಈ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಲು ತುಂಬಾ ಅವಶ್ಯಕತೆ ಇರುತ್ತದೆ. ವೀಕ್ಷಕರೇ, ಮೊದಲನೇದಾಗಿ ನಮ್ಮ ದೇಹದಲ್ಲಿ liver ಯಾವೆಲ್ಲ ಕೆಲಸವನ್ನು ಮಾಡುತ್ತದೆ ಅಂತ ನೋಡೋದಾದರೆ, ನಾವು ಸೇವನೆ ಮಾಡಿರುವಂತಹ ಆಹಾರದಿಂದ ನಮಗೆ ಎನರ್ಜಿ ಸಿಗಲು ಇದು ಸಹಾಯ ಮಾಡುತ್ತದೆ ಮತ್ತು ನಮ್ಮ ರಕ್ತದಲ್ಲಿರುವ ವಿಷವನ್ನು ಕೂಡ ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಜೊತೆಗೆ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ಕೂಡ ನಿಯಂತ್ರಿಸಲು ಕೆಲಸವನ್ನು ಮಾಡುತ್ತದೆ ಹಾಗೂ ಇದು ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಕೂಡ ನಿಯಂತ್ರಿಸುತ್ತದೆ. ಇಂತಹ ಅಂಗಕ್ಕೆ ಏನಾದರೂ ಸಮಸ್ಯೆ ಆದರೆ ನಮ್ಮ ದೇಹದಲ್ಲಿ ತೀವ್ರವಾದ ಆರೋಗ್ಯ ಸಮಸ್ಯೆ ಉಂಟಾಗುತ್ತದೆ. ಹಾಗಾಗಿ ನಾವು ಲಿವರನ್ನು ಕಾಪಾಡಿಕೊಳ್ಳುವುದು ತುಂಬಾ ಮುಖ್ಯವಾಗುತ್ತದೆ. ಅದರಲ್ಲೂ ಮುಖ್ಯವಾಗಿ ಯಾರು ಆಲ್ಕೋಹಾಲನ್ನು ಸೇವನೆ ಮಾಡುತ್ತಾ ಇರುತ್ತಾರೆ ಅಂಥವರಿಗೆ liver ಡ್ಯಾಮೇಜ್ ಆಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಹಾಗಾಗಿ ಆಲ್ಕೋಹಾಲ್ ಕುಡಿಯುವುದರಿಂದ ಲಿವರ್ಗೆ ಸಂಬಂಧಪಟ್ಟ ಕಾಯಿಲೆಗಳು ಹೆಚ್ಚಾಗುತ್ತಾ ಹೋಗುತ್ತದೆ. ನೀವೇನಾದರೂ ಆಲ್ಕೋಹಾಲ್ ಸೇವನೆ ಮಾಡುತ್ತಾ ಇದ್ದರೆ ಖಂಡಿತವಾಗಲೂ ಕೂಡ ಅದನ್ನು ನಿಲ್ಲಿಸುವುದು ಬಹಳನೇ ಉತ್ತಮ. ಇನ್ನು ನೀವೇನಾದರೂ ಬೇಕರಿ ಪದಾರ್ಥಗಳನ್ನು ನೀವು ಪ್ರತಿನಿತ್ಯ ಸೇವನೆ ಮಾಡುತ್ತಾ ಇದ್ದರೆ ನಿಮ್ಮ ಲಿವರ್ಗೆ ದೊಡ್ಡ ಹೊಡೆತ ಕೊಡುತ್ತದೆ. ಅದರಲ್ಲೂ ನೀವೇನಾದರೂ ಸಮೋಸ, ಪಾನಿಪುರಿ ಮತ್ತು ಕೇಕ್, ಬನ್ ಈ ರೀತಿಯಾದಂತಹ ಪದಾರ್ಥಗಳನ್ನು ತಿನ್ನುತ್ತಾ ಇದ್ದರೆ ಮತ್ತು ಚಿಪ್ಸ್ಗಳನ್ನು ತಿನ್ನುತ್ತಾ ಇದ್ದರೆ ನಿಮ್ಮ ಲಿವರ್ನ ಆರೋಗ್ಯ ಹದಗೆಟ್ಟುತ್ತದೆ. ಹಾಗಾಗಿ ಕರಿದಿರುವಂತಹ ಪದಾರ್ಥಗಳನ್ನು ಆದಷ್ಟು ಕಡಿಮೆ ಸೇವನೆ ಮಾಡಿ. ಇನ್ನು ನೀವೇನಾದರೂ ಸಿಹಿ ತಿನಿಸು ಮತ್ತು ಸಕ್ಕರೆ ಪದಾರ್ಥಗಳನ್ನು ಬಹಳಷ್ಟು ಸೇವನೆ ಮಾಡುತ್ತಾ ಇದ್ದರೆ ಇದಕ್ಕೂ ಕೂಡ ನಿಮ್ಮ liver ಹಾನಿಯಾಗುತ್ತದೆ. ಸಕ್ಕರೆಯಿಂದ ಕೊಬ್ಬು ಲಿವರ್ನಲ್ಲಿ ಮತ್ತು ಅದರ ಸುತ್ತಲೂ ಕೂಡ ಸಂಗ್ರಹವಾಗುತ್ತದೆ. ಆದ್ದರಿಂದ ಸಿಹಿ ಪದಾರ್ಥದಿಂದ ಆದಷ್ಟು ದೂರವಿರಿ. ಇನ್ನು ನೀವೇನಾದರೂ ನಾನ್ವೆಜ್ ಸೇವನೆ ಮಾಡುತ್ತಾ ಇದ್ದರೆ ನಾನ್ವೆಜ್ ಒಂದು ಪ್ರೋಟೀನ್ನ ಉತ್ತಮ ಮೂಲವಾಗಿದೆ. ಆದರೆ ಇದರಿಂದ ಕೊಬ್ಬು ಸುಲಭವಾಗಿ ನಿಮ್ಮ liver ಸುತ್ತಲೂ ಕೂಡ ಸಂಗ್ರಹವಾಗುತ್ತದೆ. ಇದರಿಂದ ನಿಮಗೆ fatty liver ಸಮಸ್ಯೆಗೂ ಕೂಡ ಕಾರಣವಾಗಬಹುದು. ಹಾಗಾಗಿ ನಾನ್ವೆಜ್ ಸೇವನೆಯಿಂದ ದೂರವಿರಿ. ಇನ್ನು ಉಪ್ಪಾಗಿರ್ಬೋದು ಮತ್ತು ಉಪ್ಪಿನಕಾಯಿ ಆಗಿರ್ಬೋದು, ಇದರಿಂದ ಕೂಡ ದೂರವಿರಿ. ಅದರ ಜೊತೆಗೆ ಮೈದಾ ಪದಾರ್ಥಗಳಾಗಿರ್ಬೋದು ಮತ್ತು ಬೇಕರಿ ಪದಾರ್ಥಗಳಾಗಿರ್ಬೋದು, ಬ್ರೆಡ್ ಆಗಿರ್ಬೋದು, ಪಾಸ್ತಾ, ಇದರಿಂದ ಕೂಡ ದೂರವಿದ್ದರೆ ತುಂಬಾ ಒಳ್ಳೆಯದು. ಸೊ ವೀಕ್ಷಕರೇ, ಈ ವಿಡಿಯೋದಲ್ಲಿ ತಿಳಿಸುವಂಥ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನು ನಿಮ್ಮ ಸ್ನೇಹಿತರಿಗೂ ಕೂಡ ವಾಟ್ಸಪ್ ಗ್ರೂಪಿನಲ್ಲಿ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.